ಮೌನಿ ಅಮಾವಾಸ್ಯೆಗೆ ಹಿಂದಿನ ದಿನವೇ ಪ್ರಯಾಗರಾಜ್ ಹೌಸ್ಫುಲ್ ಆಗಿಬಿಟ್ಟಿದೆ, ಭರ್ತಿ ಆಗಿಬಿಟ್ಟಿದೆ. ಇಲ್ಲಿ ಕೋಟಿ ಕೋಟಿ ಭಕ್ತರಿಂದ ತುಂಬಿ ತುಳುಕ್ತಾ ಇದೆ ಮಹಾಕುಂಭಮೇಳ. ಇಲ್ಲಿ ನಾಳಿನ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಇವತ್ತು 3 ಕೋಟಿ 90 ಲಕ್ಷ ಭಕ್ತರ ಆಗಮನ ಆಗಿದೆ. ಇಲ್ಲಿ ಒಂದೇ ದಿನದ ಕಥೆ ನಾವು ಮಾತಾಡ್ತಿರೋದಿಲ್ಲಿ. 3 ಕೋಟಿ 90 ಲಕ್ಷ ಭಕ್ತರು ಬಂದಿದ್ದಾರೆ ಇವತ್ತು, ನಾಳೆ ಮೌನಿ ಅಮಾವಾಸ್ಯೆ ಅಂತ ಹೇಳಿ. ಪ್ರಯಾಗ್ರಾಜಲ್ಲಿ ಈಗಾಗಲೇ 4.5 ಕೋಟಿ ಭಕ್ತರು ವಾಸ್ತವ್ಯ ಹೂಡಿದ್ದಾರೆ. ಹೆಚ್ಚು ಕಡಿಮೆ ಕರ್ನಾಟಕ, ನೆರೆಯ ಕೇರಳ ಎರಡೂ ರಾಜ್ಯಗಳ ಜನಸಂಖ್ಯೆಯನ್ನು ಒಂದೇ ಕಡೆ ಸೇರಿಸಿಬಿಟ್ಟರೆ, ಎರಡೂ ರಾಜ್ಯಗಳ ಜನಸಂಖ್ಯೆಯನ್ನು ಒಂದೇ ಕಡೆ ಸೇರಿಸಿಬಿಟ್ಟರೆ ಹೆಚ್ಚು ಕಡಿಮೆ ಅದರ ಮುಕ್ಕಾಲು ಭಾಗ ಅಂತ ಅಂದುಕೊಳ್ಳಿ, ಅಷ್ಟು ಜನ ಇವತ್ತಿನ ಪ್ರಯಾಗ್ರಾಜಲ್ಲೇ ಸಿಗ್ತಾರೆ ಅಂತ. 4.5 ಕೋಟಿ ಭಕ್ತರು ಆಲ್ರೆಡಿ ವಾಸ್ತವ್ಯ ಹೂಡಿದ್ದಾರಲ್ಲಿ. ಇನ್ನೊಂದು ಕಡೆ 3 ಕೋಟಿ 90 ಲಕ್ಷ ಭಕ್ತರು ಇವತ್ತಿಗೆ ಬಂದಿದ್ದಾರೆ ಅಂತ ಬಂದಾಗ ಕರ್ನಾಟಕ, ಕೇರಳ ಸೇರಿಸ್ಕೊಂಬಿಡಿ, ಹತ್ತತ್ರ ಸೇರಿಸ್ಕೋಬಹುದು ನಾವು ಅದನ್ನು. ಎರಡು ರಾಜ್ಯಗಳ ಜನ ಈ ಒಂದು ಬರೀ ಕುಂಭಮೇಳದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ ಇವತ್ತು ಅಂತ. ಅಂದರೆ ದೇಶ ವಿದೇಶಗಳಿಂದ ಕೋಟಿಗಟ್ಟಲೆ ಭಕ್ತರು ಬಂದು ಆಲ್ರೆಡಿ ಜಮಾವಣೆಗೊಂಡಿದ್ದಾರೆ ಅಂತ. ಮೌನಿ ಅಮಾವಾಸ್ಯೆಯ ವಿಶೇಷ ಆಚರಣೆಗೆ ಕೋಟ್ಯಂತರ ಭಕ್ತರು ಸಜ್ಜಾಗಿದ್ದಾರೆ. ನಾಳಿನ ಪುಣ್ಯ ದಿನದ ವೇಳೆ ಸುಮಾರು 6 ಕೋಟಿಗಿಂತ ಅಧಿಕ ಭಕ್ತರು ಇನ್ನೂ ಬರ್ತಾರೆ ಅಂತ ನಿರೀಕ್ಷೆ ಇದೆ. ನಾಳೆ ಪುಣ್ಯ ದಿನ ಅಲ್ವಾ, ಇವತ್ತು ಬಂದು ತಂಗಿರೋರು ಬರ್ತಿರೋರು ಬೇರೆ ಕತೆ, ನಾಳೆ ಒಂದು 6 ಕೋಟಿ ಬರ್ತಾರೆ ಅಂತ ಹೆಚ್ಚು ಕಡಿಮೆ ಇನ್ನೊಂದೆರಡು ರಾಜ್ಯ ಸೇರಿಸ್ಕೊಳ್ಳಿ, ಅದಕ್ಕೆ ಅಷ್ಟು ಜನಸಂಖ್ಯೆ ಅಲ್ಲೇ ಇರುತ್ತೆ ಅಂತ. ಗಂಗೆ, ಯಮುನೆ, ಸರಸ್ವತಿ ನದಿಗಳ Triveni Sangam ದಲ್ಲಿ ಮಿಂದೇಳಲಿದ್ದಾರೆ ಭಕ್ತರು. ಗಂಗಾ, ಯಮುನಾ, ಸರಸ್ವತಿ, ಗಂಗೇಚ ಯಮುನೇಚ ಹೇಳಿದಿರಲ್ಲ, ಆ ರೀತಿ ಗಂಗಾ, ಯಮುನಾ, ಸರಸ್ವತಿ ಈ ನದಿಗಳ Triveni Sangam ದಲ್ಲಿ ಮಿಂದೇಳಲಿದ್ದಾರೆ ಭಕ್ತರು. ಭಕ್ತರು ಸ್ನಾನ ಮಾಡೋದಕ್ಕೆ ಅಂತಾನೆ 12 ಕಿಲೋಮೀಟರ್ ಉದ್ದದ ವಿಶೇಷ ಸ್ನಾನಘಟ್ಟಗಳನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಪರಿಹಾರವಾಗುತ್ತೆ, ಪುಣ್ಯ ಬರುತ್ತೆ, ಲಾಭವಾಗುತ್ತೆ ಎನ್ನುವ ನಂಬಿಕೆ ಕೂಡ ಇದೆ ಇಲ್ಲಿ. ಮೌನಿ ಅಮಾವಾಸ್ಯೆ ದಿನದಂದು ತಪಸ್ಸು ಮತ್ತು ಧ್ಯಾನದಲ್ಲಿ ಭಕ್ತರು ತೊಡಗುತ್ತಾರೆ. ಜಪ, ತಪ, ಪೂಜೆ, ದಾನ, ಸೇವಾ ಕಾರ್ಯಗಳಿಂದ ಅಪಾರ ಪುಣ್ಯ ಪ್ರಾಪ್ತಿಯಾಗುತ್ತೆ ಅನ್ನೋದು ಒಂದು ನಂಬಿಕೆ.